ಒಂದೇ ಥರ ಚಟ್ನಿ ತಿಂದು ಬೇಜಾರಾಗಿದ್ದರೆ ಏನಾದ್ರು ಸ್ಪೆಷಲ್ ಆಗಬೇಕು ಅಂದರೆ ಈ ಚಟ್ನಿ ತುಂಬ ಚೆನ್ನಾಗಿರುತ್ತೆ. ದೋಸೆಗೆ, ಇಡ್ಲಿಗೆ, ಚಪಾತಿಗೆ, ಅನ್ನಕ್ಕೆ, ಅದಲ್ದಿರ ಮತ್ತು ಈ ಟೊಮೆಟೊ ಕೆಚಪ್ ಬದಲು ಇದನ್ನು ತಿಂದರೆ ಇನ್ನೂ ಚೆನ್ನಾಗಿರುತ್ತೆ. 2 ಟೇಬಲ್ ಚಮಚದಷ್ಟು ಎಣ್ಣೆ ಹಾಕಿ ಒಂದು ಮಾವಿನಕಾಯಿನ ಸೀಳ್ಕೊಂಡು 2 ಟೊಮೆಟೊನ ಸೀಳ್ಕೊಂಡು ಈ ಥರ ಎಣ್ಣೆಗೆ ಹಾಕಿ, ಇದ್ರ ಜೊತೆಗೆ ಒಂದು 5ರಿಂದ 6 ಹಸಿರು ಮೆಣಸಿನ್ಕಾಯಿ, ಇಲ್ಲ ಖಾರ ಬೇಕು ಅಂದರೆ ಇನ್ನೊಂದು ಹಾಕ್ಕೋಬೋದು. ಒಂದು ಇಡಿಯಷ್ಟು ಬೆಳ್ಳುಳ್ಳಿ ಇಷ್ಟನ್ನು ಹಾಕಿ ಲೋ ಫ್ಲೇಮ್ ಮಾಡಿ ಒಂದು ಕಡೆ ಹುರಿಯೋಕೆ ಬಿಟ್ಬಿಡಿ. ಇದು ಒಂದು ಕಡೆ ಹುರಿದಾದ್ಮೇಲೆ ಮತ್ತೊಂದು ಕಡೆ ತಿರುಗಾಕಿ ಅದನ್ನು ಚೆನ್ನಾಗಿ ಹುರ್ಕೊಂಡು, ಚೆನ್ನಾಗಿ ಹುರಿದಿರೋಂಥ ಈ ಟೊಮೆಟೊ, ಮಾವಿನಕಾಯಿ, ಬೆಳ್ಳುಳ್ಳಿನ ರುಬ್ಕೋಬೇಕು. ಇದು ಟೊಮೆಟೊದು ಚಿಪ್ಪೆ ತಕ್ಕೊಂಡು ಮಾವಿನಕಾಯಿ ತಿರುಳೆಲ್ಲ ಒಂದು ಸ್ಪೂನಲ್ಲಿ ತೆಗೆದು ಹಾಕ್ಕೊಳ್ಳಿ. ಇದು ಅರಿಯೋ ಕಲ್ಲಲ್ಲಿ ಹರ್ಕೊಂಡ್ರೆ ತರಿತರಿಯಾಗಿ ಚೆನ್ನಾಗಿರುತ್ತೆ. ಅರಿಯೋ ಕಲ್ಲಿಲ್ಲ ಅಂದರೆ ಕುಟ್ಟಾಣಿಲಿ ಕುಟ್ಕೋಬೋದು, ಇಲ್ಲಾಂದರೆ ಒಂದು ಫೋರ್ಕಿಂದ ಒಂದು ಬಟ್ಲಲ್ಲಿ ಹಾಕಿ ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೋಬೋದು. ಇಲ್ಲ ಅಂದರೆ ಮಿಕ್ಸಿಗೆ ಹಾಕ್ಕೊಂಡು ತರಿತರಿಯಾಗಿ ಕ್ರಾಸ್ ಗ್ರೌಂಡ್ ಒಂದೆರಡು ಸಲ ಕ್ರಾಸ್ ಮಾಡಿದ್ರೆ ಸಾಕಾಗುತ್ತೆ. ಇದು ನುಣ್ಣಗೆ ರುಬ್ಕೋಬಾರ್ದು, ತರಿತರಿಯಾಗೇ ಇರಬೇಕು. ಈ ಚೆನ್ನಾಗಿ ಬೆಂದಿರೋದ್ರಿಂದ ಸ್ಪೂನಲ್ಲೇ ಈ ಥರ ಸ್ಮ್ಯಾಶ್ ಮಾಡಿಬಿಟ್ರೆ ಸ್ಮ್ಯಾಶ್ ಆಗಿಬಿಡುತ್ತೆ. ಇದೆಲ್ಲ ಒಟ್ಟಿಗೆ ಎಲ್ಲ ಮಿಕ್ಸ್ ಆಗಬೇಕಷ್ಟೇ. ಇವಾಗ ಇದಕ್ಕೆ ಮಾವಿನ ತಿರುಳೆಲ್ಲ ತಕ್ಕೊಂಡಾದಮೇಲೆ ನಾವು ಮತ್ತೆ ಹುರಿದಿಟ್ಕೊಂಡಿದ್ದು ಈ ಮೆಣಸಿನಕಾಯಿ, ಬೆಳ್ಳುಳ್ಳಿ ಎಲ್ಲ ಹಾಕ್ಕೊಂಡಿದ್ದೀನಿ. ಇದಕ್ಕೆ 1 ಟೀ ಚಮಚದಷ್ಟು ಉಪ್ಪು, 2 ಟೀ ಚಮಚದಷ್ಟು ಕಾಶ್ಮೀರಿ ಚಿಲ್ಲಿ ಪೌಡರ್ ಹಾಕ್ಕೋಬೇಕು. ನಾವು ಖಾರಕ್ಕೆ ಹಸಿರು ಮೆಣಸಿನ್ಕಾಯಿ ಹುರ್ಕೊಂಡಿರೋದ್ರಿಂದ ಇದು ಬರೀ ಬಣ್ಣ ಮತ್ತು ರುಚಿ ಕೊಡುತ್ತೆ. ಮತ್ತು ಇದಕ್ಕೆ ಒಂದು ಈರುಳ್ಳಿನ ಸಣ್ಣ ಕಟ್ ಮಾಡಿ ಹಾಕ್ಕೋಬೇಕು. ಒಂದು ಇಡಿಯಷ್ಟು ಕೊತ್ತಂಬರಿ ಸೊಪ್ಪನ್ನ ಕಟ್ ಮಾಡಿ ಹಾಕ್ಕೋಬೇಕು. ಇದಷ್ಟನ್ನು ತರಿತರಿಯಾಗಿ ರುಬ್ಕೋಬೇಕು. ನಿಮ್ಮ ಹತ್ರ ಕಲ್ಲಿದ್ದರೆ ಕಲ್ಲೆಲ್ಲ ಹರ್ಕೋಬೋದು, ತುಂಬ ಚೆನ್ನಾಗಿ ಬರುತ್ತೆ. ಇಲ್ಲಾಂದರೆ ಕೈಯಲ್ಲೂ ಕೂಡ ಸ್ಮ್ಯಾಶ್ ಮಾಡ್ಕೋಬೋದು. ನಾವು ಮಕ್ಕಳಿಗೆ ಸ್ನ್ಯಾಕ್ಸ್ ತಿನ್ನೋಕ್ಕೆ ಯಾವುದೇದೋ ಕೆಮಿಕಲ್ ಯುಕ್ತ ಸಾಸ್ ಎಲ್ಲ ಕೊಡೋ ಬದಲು ಈ ಥರ ಮಾಡಿಕೊಟ್ರೆ ಆರೋಗ್ಯಕ್ಕೂ ಒಳ್ಳೆಯದು, ಬಾಯಿಗೂ ತುಂಬ ರುಚಿ ಇರುತ್ತೆ. ಬಾಯಿ ಕೆಟ್ಟಾಗಿ ತಿಂದ್ರಂತೂ ಬಾಯಲ್ಲಿ ನೀರು ಬರಬೇಕು, ಅಷ್ಟು ಚೆನ್ನಾಗಿರುತ್ತೆ. ನೀವು ಒಂದು ಸಲ ಮಾಡ್ಕೊಂಡು ಹೇಗಿದೆ ಅಂತ ದಯವಿಟ್ಟು ನನಗೆ ಕಮೆಂಟ್ ಮಾಡಿ ಹೇಳಿ. ಈ ವಿಡಿಯೋ ನಿಮಗೆ ಲೈಕ್ ಆಗಿದರೆ ದಯವಿಟ್ಟು ಒಂದು ಲೈಕ್ ಮಾಡಿ. ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಒಂದು ಲೈಕು, ಒಂದು ಕಮೆಂಟು ಮುಂದಿನ ವಿಡಿಯೋ ಆಗೋಕ್ಕೆ ನನಗೆ ಉತ್ತೇಜನವಾಗಿರುತ್ತೆ. ಇದು ಮತ್ತು ಇದೆಲ್ಲ ತರಿತರಿಯಾಗಿ ರುಬ್ಕೊಂಡಾಗಿದೆ. ಇದು ನಾವು ಇದಕ್ಕೆ ಹುರಿಯೋನಾಗ ಎಣ್ಣೆ ಮುಕ್ಕಿತ್ತಲ್ಲ, ಆ ಎಣ್ಣೆನ ಮತ್ತೆ ಲಾಸ್ಟಲ್ಲಿ ಹಾಕ್ಕೊಂಡು ಒಂದು ಮಿಕ್ಸ್ ಮಾಡಿ ತಿಂತಿದ್ರೆ ಎಷ್ಟು ಮಜಾ ಇರುತ್ತೆ ಅಂತ ನೀವು ತಿಂದವ್ರಿಗೆ ಗೊತ್ತಾಗೋದು. ಒಂದೇ ಥರ ಚಟ್ನಿ ತಿಂದು ಬೇಜಾರಾಗಿದ್ದರೆ ಏನಾದ್ರು ಸ್ಪೆಷಲ್ ಆಗಬೇಕು ಅಂದರೆ ಈ ಚಟ್ನಿ ತುಂಬ ಚೆನ್ನಾಗಿರುತ್ತೆ.